ಎರಡ್ ಸಾವಿರದ ಹದಿನೆಂಟರ ಕರ್ನಾಟಕದ ಪ್ರಮುಖ ರಾಜಕೀಯ ಬೆಳವಣಿಗೆಗಳು ಹೀಗಿವೆ. ಎರಡ್ ಸಾವಿರದ ಹದಿನೆಂಟನೇ ವರ್ಷಕ್ಕೆ ವಿದಾಯ ಹೇಳೋಕೆ ಕೌಂಟ್ ಡೌನ್ ಶುರುವಾಗಿದೆ. ಕರ್ನಾಟಕ ರಾಜಕೀಯ ಈ ವರ್ಷ ರೋಚಕ ತಿರುವುಗಳನ್ನ ಪಡ್ಕೊಂಡು ದೇಶವೇ ತಿರುಗಿ ನೋಡುವಂತೆ ಮಾಡಿದೆ. ಕರ್ನಾಟಕದ ಪಾಲಿಗೆ ಎರಡ್ ಸಾವಿರದ ಹದಿನೆಂಟು ಚುನಾವಣಾ ಪರ್ವ. ಹೌದು, ಇಡೀ ದೇಶವೇ ಕರ್ನಾಟಕದ ವಿಧಾನಸಭೆ ಚುನಾವಣೆ ಮೇಲೆ ಕಣ್ಣಿಟ್ಟಿತ್ತು. ಅತಂತ್ರ ಫಲಿತಾಂಶ ಬಂದು ನಿರೀಕ್ಷೆ ಮಾಡದ ಬೆಳವಣಿಗೆಗಳಿಗೆ ರಾಜ್ಯ ರಾಜಕೀಯ ಸಾಕ್ಷಿಯಾಯಿತು. ಒಮ್ಮೆ ಸರ್ಕಾರ ರಚನೆಯಾಗಿ ಬಹುಮತ ಕಳ್ಕೊಂಡು ಅದು ಪತನವಾಯಿತು. Congress JDS ಮೈತ್ರಿ ಮಾಡಿಕೊಂಡು ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದ್ವು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ BJP ವಿರುದ್ಧ ಹೋರಾಟ ಮಾಡೋಕೆ ಕರ್ನಾಟಕದ ನೆಲದಲ್ಲೇ ವೇದಿಕೆ ಸಿದ್ಧವಾಯಿತು. ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಹೊಸ ವರ್ಷವನ್ನ ಸ್ವಾಗತಿಸ್ತಾ ಇರೋ ಟೈಮ್ನಲ್ಲಿ ಹಿಂದಿನ ವರ್ಷದಲ್ಲಿ ನಡೆದ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಒಮ್ಮೆ ಗಮನ ಹರಿಸೋಣ. ಮೊದಲನೇದಾಗಿ ಕರ್ನಾಟಕ ಬಜೆಟ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು. ಎರಡ್ ಸಾವಿರದ ಹದಿನೆಂಟರ ಫೆಬ್ರವರಿ ಹದಿನಾರರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಲಕ್ಷದ ಒಂಬತ್ತು ಸಾವಿರದ ನೂರ ಎಂಬತ್ತೊಂದು ಕೋಟಿ ವೆಚ್ಚದ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಬಜೆಟ್ ಮಂಡನೆ ಮಾಡಿದ್ರು. ಈ ಮೂಲಕ ಹದಿಮೂರು ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನವರು ದಾಖಲೆ ನಿರ್ಮಿಸಿದ್ರು. ವಿಧಾನಸಭೆ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಮಂಡಿಸಿದ ಬಜೆಟ್ನಲ್ಲಿ ಹಲವು ಘೋಷಣೆಗಳನ್ನ ಕೂಡ ಮಾಡಿದ್ರು. ಎರಡನೇದಾಗಿ ವಿಧಾನಸಭೆ ಚುನಾವಣೆ ಘೋಷಣೆ. ಕೇಂದ್ರ ಚುನಾವಣಾ ಆಯೋಗ ಮಾರ್ಚ್ ಇಪ್ಪತ್ತೇಳರಂದು ಕರ್ನಾಟಕ ವಿಧಾನಸಭೆ ಚುನಾವಣೆ ಘೋಷಣೆ ಮಾಡಿತು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಮೇ ಹನ್ನೆರಡರಂದು ಚುನಾವಣೆ ನಡೆಯಿತು. ಮೇ ಹದಿನೈದರಂದು ಫಲಿತಾಂಶ ಪ್ರಕಟಿಸೋದಾಗಿ ದಿನಾಂಕ ಘೋಷಣೆ ಮಾಡಲಾಯಿತು. ಆದ್ರೆ ಮೇ ಹನ್ನೆರಡರಂದು ಇನ್ನೂರ ಇಪ್ಪತ್ತೆರಡು ಕ್ಷೇತ್ರಗಳಿಗೆ ಮಾತ್ರ ಚುನಾವಣೆ ನಡೆಯಿತು. ಬೆಂಗಳೂರಿನ ಜಯನಗರ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಮತದಾನದ ದಿನಾಂಕವನ್ನ ಬದಲಾವಣೆ ಮಾಡಲಾಯಿತು. ಮೂರನೇದಾಗಿ ಬಿಎನ್ ವಿಜಯಕುಮಾರ್ ವಿಧಿವಶ. ಬೆಂಗಳೂರಿನ ಜಯನಗರ ಕ್ಷೇತ್ರದ BJP ಶಾಸಕ ಅರವತ್ತು ವರ್ಷದ ಬಿಎನ್ ವಿಜಯಕುಮಾರ್ ಅವರು ಹೃದಯಾಘಾತದಿಂದ ಮೇ ನಾಲ್ಕರಂದು ವಿಧಿವಶರಾದರು. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಗೂ ಅವರೇ ಅಭ್ಯರ್ಥಿಯಾಗಿದ್ರು. ನಾಮಪತ್ರ ಸಲ್ಲಿಸದ ಅಭ್ಯರ್ಥಿ ಮೃತಪಟ್ಟ ಹಿನ್ನೆಲೆಯಲ್ಲಿ ಜಯನಗರ ಚುನಾವಣೆಯನ್ನ ಜೂನ್ ಹನ್ನೊಂದಕ್ಕೆ ಮುಂದೂಡಲಾಯಿತು. ಚುನಾವಣೆಯಲ್ಲಿ Congress ನ ಸೌಮ್ಯ ರೆಡ್ಡಿ ಅವರು ಜಯ ಗಳಿಸಿದ್ರು. ಇನ್ನು ನಾಲ್ಕನೇದಾಗಿ ನಕಲಿ ಮತದಾರರ ಚೀಟಿ ಪತ್ತೆ. ಕರ್ನಾಟಕದಲ್ಲಿ ಚುನಾವಣಾ ಪ್ರಚಾರದ ಕಾವೇರಿತ್ತು. ಮೇ ಒಂಬತ್ತರಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಮನೆಯಲ್ಲಿ ಇಪ್ಪತ್ ಸಾವಿರಕ್ಕೂ ಅಧಿಕ ವೋಟರ್ ಐಡಿಗಳು ಪತ್ತೆಯಾದವು. ಅದು ನಕಲಿ ವೋಟರ್ ಐಡಿಗಳು. ಜಾಲಹಳ್ಳಿಯ ಎಸ್ಎಲ್ವಿ ಪಾರ್ಕ್ ವ್ಯೂ ಅಪಾರ್ಟ್ಮೆಂಟ್ ಮೇಲೆ ದಾಳಿ ನಡೆಸಿ ಗುರುತಿನ ಚೀಟಿಗಳನ್ನು ವಶಕ್ಕೆ ಪಡೆಯಲಾಯಿತು. ಈ ಪ್ರಕರಣದ ಹಿನ್ನೆಲೆಯಲ್ಲಿ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಚುನಾವಣೆಯನ್ನ ಮೇ ಇಪ್ಪತ್ತೆಂಟಕ್ಕೆ ಮುಂದೂಡಲಾಯಿತು. ಚುನಾವಣೆಯಲ್ಲಿ Congress ನ ಮುನಿರತ್ನ ಅವರು ಆಯ್ಕೆಯಾಗಿದ್ರು. ಇನ್ನು ಐದನೇದಾಗಿ ವಿಧಾನಸಭೆ ಚುನಾವಣೆ ಫಲಿತಾಂಶ ಘೋಷಣೆ. ಮೇ ಹನ್ನೆರಡನೇ ತಾರೀಕು ಕರ್ನಾಟಕ ವಿಧಾನಸಭೆಯ ಇನ್ನೂರ ಇಪ್ಪತ್ತೆರಡು ಕ್ಷೇತ್ರಗಳಿಗೆ ಮತದಾನ ನಡೆಯಿತು. ಮೇ ಹದಿನೈದರಂದು ಫಲಿತಾಂಶ ಪ್ರಕಟವಾಯಿತು. BJP ನೂರ ನಾಲ್ಕು, Congress ಎಪ್ಪತ್ತಾರು, JDS ಮೂವತ್ತೇಳು ಸ್ಥಾನಗಳಲ್ಲಿ ಜಯಗಳಿಸಿದ್ವು. ನಾಲ್ಕು ಪಕ್ಷೇತರ ಅಭ್ಯರ್ಥಿಗಳು ಜಯಗಳಿಸಿದ್ರು. ರಾಮನಗರ, ಚನ್ನಪಟ್ಟಣ ಎರಡು ಕ್ಷೇತ್ರಗಳಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಜಯಗಳಿಸಿದ್ರು. ಬಳಿಕ ಅವರು ರಾಮನಗರ ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟದ್ರು. ರಾಮನಗರ ಉಪಚುನಾವಣೆಯಲ್ಲಿ ಅನಿತಾ ಕುಮಾರಸ್ವಾಮಿ ಗೆಲುವನ್ನ ಸಾಧಿಸಿದ್ರು. ಆರನೇದಾಗಿ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ರು. ಕರ್ನಾಟಕ ವಿಧಾನಸಭೆ ಚುನಾವಣೆಯಲ್ಲಿ ಅತಂತ್ರ ಫಲಿತಾಂಶ ಬಂತು. ನೂರ ನಾಲ್ಕು ಸ್ಥಾನಗಳನ್ನ ಪಡ್ಕೊಂಡು ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ BJP ಸರ್ಕಾರ ರಚನೆ ಮಾಡೋಕೆ ಅವಕಾಶ ಕೊಡುವಂತೆ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿತ್ತು.
ಆ ಕಡೆ JDS Congress ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡೋ ಅವಕಾಶ ಕೊಡುವಂತೆ ರಾಜ್ಯಪಾಲರಿಗೆ ಮನವಿ ಮಾಡಲಾಯಿತು. ಹಲವು ಸುತ್ತಿನ ಹಗ್ಗ ಜಗ್ಗಾಟದ ಬಳಿಕ ರಾಜ್ಯಪಾಲರು BJP ಗೆ ಮೊದಲು ಅವಕಾಶವನ್ನ ಕೊಟ್ಟಿದ್ರು. ಇನ್ನು ನೆಕ್ಸ್ಟ್ ಬಂದು ಯಡಿಯೂರಪ್ಪನವರ ಪ್ರಮಾಣ ವಚನ. ಬಹುಮತ ಇಲ್ಲದೆ ಇದ್ರು ಬಿ ಎಸ್ ಯಡಿಯೂರಪ್ಪನವರು ಮೇ ಹದಿನೇಳನೇ ತಾರೀಕು ಎರಡ್ ಸಾವಿರದ ಹದಿನೆಂಟರಂದು ಮುಖ್ಯಮಂತ್ರಿಯಾಗಿ ರಾಜಭವನದಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಹದಿನೈದು ದಿನದಲ್ಲಿ ಬಹುಮತ ಸಾಬೀತು ಮಾಡೋಕೆ ರಾಜ್ಯಪಾಲರು ಯಡಿಯೂರಪ್ಪ ಅವರಿಗೆ ಅವಕಾಶ ಕೊಟ್ಟಿದ್ರು. ಯಾವುದೇ ಸಚಿವರು ಸಹ ಯಡಿಯೂರಪ್ಪನವರ ಜೊತೆ ಪ್ರಮಾಣ ವಚನ ಸ್ವೀಕಾರ ಮಾಡಲಿಲ್ಲ. ನಂತರ ಬಂದು Congress JDS ಮೈತ್ರಿ ಮಾಡಿಕೊಂಡು ತಮ್ಮ ಹತ್ರ ಬಹುಮತ ಇದೆ, ಆದ್ರೆ ರಾಜ್ಯಪಾಲರು ಬಹುಮತ ಇಲ್ಲದ BJP ಗೆ ಸರ್ಕಾರ ರಚನೆಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲಾಯಿತು. ಹದಿನಾರು ಐದು ಎರಡ್ ಸಾವಿರದ ಹದಿನೆಂಟರಂದು ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಾಲಯ ಯಡಿಯೂರಪ್ಪ ಪ್ರಮಾಣ ವಚನ ಸಮಾರಂಭಕ್ಕೆ ತಡೆ ನೀಡೋಕೆ ನಿರಾಕರಿಸಿತು. ಆದ್ರೆ ಮೇ ಹತ್ತೊಂಬತ್ತರಂದು ಅವರು ಬಹುಮತ ಸಾಬೀತು ಮಾಡಬೇಕು ಅಂತ ಸೂಚನೆ ಬಂತು. ಮೇ ಹತ್ತೊಂಬತ್ತನೇ ತಾರೀಕು ಬಿ ಎಸ್ ಯಡಿಯೂರಪ್ಪನವರು ವಿಧಾನಸಭೆಯಲ್ಲಿ ವಿಶ್ವಾಸ ಮತಯಾಚನೆ ಮಾಡಬೇಕಿತ್ತು. Congress ಮತ್ತೆ JDS ನ ಶಾಸಕರು ರೆಸಾರ್ಟ್ ರಾಜಕೀಯ ಮಾಡಿ ಯಾವುದೇ ಶಾಸಕರು BJP ಗೆ ಹೋಗದಂತೆ ತಡೆದ್ರು. ವಿಧಾನಸಭೆಯಲ್ಲಿ ಸೋಲಾಗುವ ಸುಳಿವು ಅರಿತ ಯಡಿಯೂರಪ್ಪ ವಿಶ್ವಾಸ ಮತವನ್ನ ಕೋರದೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಘೋಷಣೆ ಮಾಡಿದ್ರು. ನಂತರ ನಡೆದಿದ್ದೇ ಎಚ್ ಡಿ ಕುಮಾರಸ್ವಾಮಿ ಪ್ರಮಾಣ ವಚನ. ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟ ಮೇಲೆ Congress JDS ಮೈತ್ರಿಗೆ ಸರ್ಕಾರ ರಚನೆ ಮಾಡೋಕೆ ರಾಜ್ಯಪಾಲರು ಒಪ್ಪಿಗೆ ಕೊಟ್ಟರು. ಮೇ ಇಪ್ಪತ್ತ್ ಮೂರನೇ ತಾರೀಕು ಎರಡ್ ಸಾವಿರದ ಹದಿನೆಂಟರಂದು ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ದೇಶದ ವಿವಿಧ ರಾಜ್ಯಗಳ ಮುಖ್ಯಮಂತ್ರಿಗಳು ಈ ಸಮಾರಂಭಕ್ಕೆ ಸಾಕ್ಷಿಯಾದ್ರು. ಮೇ ಇಪ್ಪತ್ತೈದರಂದು ವಿಧಾನಸಭೆ ಸ್ಪೀಕರ್ ಆಯ್ಕೆ ನಡೆಯಿತು. BJP ಯ ಸುರೇಶ್ ಕುಮಾರ್ ನಾಮಪತ್ರವನ್ನು ವಾಪಸ್ ಪಡೆದ್ರಿಂದ ಶ್ರೀನಿವಾಸಪುರ ಕ್ಷೇತ್ರದ Congress ನ ಶಾಸಕ ರಮೇಶ್ ಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಸ್ಪೀಕರ್ ಆಯ್ಕೆ ನಡೆದ ಕೂಡಲೇ ವಿಶ್ವಾಸ ಮತಯಾಚನೆ ನಡೆಯಿತು. ಧ್ವನಿ ಮತದ ಮೂಲಕ JDS Congress ಮೈತ್ರಿ ಸರ್ಕಾರಕ್ಕೆ ಬಹುಮತ ಇದೆ ಅಂತ ವಿಧಾನಸಭೆಯಲ್ಲಿ ಘೋಷಣೆ ಮಾಡಲಾಯಿತು. ಇನ್ನು ಮೇ ಇಪ್ಪತ್ತೆಂಟರಂದು ಜಮಖಂಡಿ ಕ್ಷೇತ್ರದ Congress ನ ಶಾಸಕ ಸಿದ್ದು ನ್ಯಾಮಗೌಡರು ರಸ್ತೆ ಅಪಘಾತದಲ್ಲಿ ಮೃತಪಟ್ಟರು. ದೆಹಲಿಯಿಂದ ಸ್ವಕ್ಷೇತ್ರ ಜಮಖಂಡಿಗೆ ಬರುವಾಗ ಕಾರಿನ ಟೈರ್ ಸ್ಫೋಟಗೊಂಡು ನಡೆದ ಅಪಘಾತದಲ್ಲಿ ಅವರು ನಿಧನರಾದರು. ಜಮಖಂಡಿ ಕ್ಷೇತ್ರದ ಉಪಚುನಾವಣೆಯಲ್ಲಿ ಸಿದ್ದು ನ್ಯಾಮಗೌಡ ಮಗ ಆನಂದ್ ನ್ಯಾಮಗೌಡರು ಶಾಸಕರಾಗಿ ಆಯ್ಕೆಯಾಗಿದ್ರು. ಇನ್ನು ಆರು ಆರು ಎರಡ್ ಸಾವಿರದ ಹದಿನೆಂಟರಂದು ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಸಂಪುಟ ವಿಸ್ತರಣೆ ಮಾಡಿದ್ರು. Congress ನಿಂದ ಹದಿನೈದು, JDS ನ ಎಂಟು, ಕೆಪಿಜೆಪಿ ಮತ್ತೆ ಬಿಎಸ್ಪಿಯ ಒಬ್ಬರು ಶಾಸಕರು ಸಂಪುಟವನ್ನ ಸೇರಿದ್ರು. ಮುಖ್ಯಮಂತ್ರಿ ಹಣಕಾಸು ಸಚಿವರು ಆದ ಎಚ್ ಡಿ ಕುಮಾರಸ್ವಾಮಿ ಅವರು ಜುಲೈ ಐದನೇ ತಾರೀಕು ಎರಡು ಲಕ್ಷ ಹದಿನೆಂಟು ಸಾವಿರದ ನಾನ್ನೂರ ಎಂಬತ್ತೆಂಟು ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ ಮಂಡಿಸಿದ್ರು. ಮೈತ್ರಿ ಸರ್ಕಾರದ ಮೊದಲ ಬಜೆಟ್ ಇದಾಗಿತ್ತು. ಬಜೆಟ್ನಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಆದ್ಯತೆ ಸಿಕ್ಕಿಲ್ಲ ಅನ್ನೋ ಆರೋಪಗಳು ಕೇಳಿ ಬಂದವು. ನಂತರ ಎಚ್ ಡಿ ಕುಮಾರಸ್ವಾಮಿಯವರ ರಾಜೀನಾಮೆಯಿಂದ ತೆರವಾದ ರಾಮನಗರ ಕ್ಷೇತ್ರಕ್ಕೆ ಸಿದ್ದು ನ್ಯಾಮಗೌಡರು ವಿಧಿವಶರಾಗಿದ್ದರಿಂದ ತೆರವಾದ ಜಮಖಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ನವೆಂಬರ್ ಮೂರನೇ ತಾರೀಕು ಉಪಚುನಾವಣೆ ನಡೆಯಿತು. ನವೆಂಬರ್ ಆರನೇ ತಾರೀಕು ಫಲಿತಾಂಶ ಪ್ರಕಟವಾಗಿ ರಾಮನಗರದಲ್ಲಿ ಅನಿತಾ ಕುಮಾರಸ್ವಾಮಿ, ಜಮಖಂಡಿಯಲ್ಲಿ ಆನಂದ್ ನ್ಯಾಮಗೌಡರು ಜಯಗಳಿಸಿದ್ರು. ನಂತರ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದ ಯಡಿಯೂರಪ್ಪ ಶಿವಮೊಗ್ಗ ಕ್ಷೇತ್ರ, ಬಿ ಶ್ರೀರಾಮುಲು ಬಳ್ಳಾರಿ ಕ್ಷೇತ್ರ, ಸಿಎಸ್ ಪುಟ್ಟರಾಜು ಮಂಡ್ಯ ಕ್ಷೇತ್ರ ಇವರುಗಳು ಲೋಕಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟರು. ಆದ್ರಿಂದ ನವೆಂಬರ್ ಮೂರನೇ ತಾರೀಕು ಉಪಚುನಾವಣೆ ನಡೆಯಿತು. ಶಿವಮೊಗ್ಗದಲ್ಲಿ BJP ಯ ಬಿವೈ ರಾಘವೇಂದ್ರ, ಬಳ್ಳಾರಿಯಲ್ಲಿ Congress ನ ವಿಎಸ್ ಉಗ್ರಪ್ಪ, ಮಂಡ್ಯದಲ್ಲಿ JDS ನ ಎಲ್ಆರ್ ಶಿವರಾಮೇಗೌಡರು ಗೆಲುವನ್ನು ಸಾಧಿಸಿದ್ರು. ಇವಿಷ್ಟು ಕೂಡ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಪ್ರಮುಖ ರಾಜಕೀಯ ಬೆಳವಣಿಗೆಗಳು.